ಈ ದಿನಾಂಕದಂದು ಹುಟ್ಟಿದವರು ಬೆಸ್ಟ್ ವೈಫ್ ಆಗೋದು ಪಕ್ಕಾ. ಸಂಖ್ಯಾಶಾಸ್ತ್ರದ ಪ್ರಕಾರ ಜನ್ಮ ಸಂಖ್ಯೆಯ ಆಧಾರದ ಮೇಲೆ ಪ್ರತಿ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಹೇಳಲಾಗುತ್ತೆ. ಕೆಲವು ಸಂಖ್ಯೆಗಳನ್ನ ಲಕ್ಕಿ ಜನ್ಮ ಸಂಖ್ಯೆ ಎಂದು ಕರೆಯಲಾಗುತ್ತೆ. ಈ ಜನ್ಮ ಸಂಖ್ಯೆಗಳಂದು ಜನಿಸಿದ ಮಹಿಳೆಯರು ಅದ್ಭುತವಾದ ಸಂಗಾತಿಯಾಗ್ತಾರಂತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರಕ್ಕೆ ಸಾಕಷ್ಟು ಮಹತ್ವವಾದ ಸ್ಥಾನವಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಜನ್ಮ ಸಂಖ್ಯೆಯ ಆಧಾರದ ಮೇಲೆ ವ್ಯಕ್ತಿಯ ಭೂತ, ಭವಿಷ್ಯ ಮತ್ತು ವರ್ತಮಾನದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಿಳಿದುಕೊಳ್ಳಬಹುದಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮಗೆ ಸಂಬಂಧಿಸಿದ ವ್ಯಕ್ತಿಯ ಸ್ವಭಾವ ಮತ್ತು ಅವರ ಭವಿಷ್ಯದೊಂದಿಗೆ ಅವರ ವ್ಯಕ್ತಿತ್ವದ ಬಗ್ಗೆಯೂ ಹೆಚ್ಚಿನ ಮಾಹಿತಿಯನ್ನ ಹೇಳಲಾಗುತ್ತದೆ. ಜನ್ಮ ಸಂಖ್ಯೆಯ ಆಧಾರದ ಮೇಲೆ ಈ ಕೆಲವು ದಿನಾಂಕಗಳಂದು ಜನಿಸಿದ ಯುವತಿಯರು ಅದ್ಭುತವಾದ ಸಂಗಾತಿಯಾಗುವರು ಎಂದು ಹೇಳಲಾಗುತ್ತೆ. ಇವರು ತಮ್ಮ ಗಂಡನ ಅದೃಷ್ಟವನ್ನೇ ಬದಲಾಯಿಸಿ ಬಿಡ್ತಾರಂತೆ. ಈ ಅದೃಷ್ಟಶಾಲಿ ಸಂಖ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 2, 11 ಮತ್ತು 20ನೇ ತಾರೀಕಿನಂದು ಜನಿಸಿದ ಜನರ ಸಂಖ್ಯೆ 2 ಆಗಿರುವುದು. ಯಾವ ಯುವತಿಯ ಜನ್ಮ ಸಂಖ್ಯೆ 2 ಆಗಿದೆಯೋ ಅವರು ಸ್ವಾಭಾವಿಕವಾಗಿ ಉತ್ತಮ ವ್ಯಕ್ತಿಯಾಗಿರ್ತಾರೆ. ಈ ಸಂಖ್ಯೆಯ ಮಹಿಳೆಯರು ಭಾವುಕ ಜೀವಿಯಾಗಿರ್ತಾರೆ. ಇದರೊಂದಿಗೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವದಿಂದ ಕಾಣ್ತಾರೆ. ಇವರು ಪ್ರತಿಯೊಂದು ಸಂಬಂಧವನ್ನ ಉತ್ತಮವಾಗಿ ನಿಭಾಯಿಸುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಹಾಗಾಗಿ ಸಂಬಂಧಗಳಲ್ಲಿ ಇವರು ನಿಷ್ಠಾವಂತರಾಗಿರುವುದು ಖಂಡಿತ. ಆದ್ದರಿಂದ ಸಂಖ್ಯೆ 2ರ ಮಹಿಳೆ ಅತ್ಯುತ್ತಮವಾದ ಪತ್ನಿಯಾಗುವ ಗುಣವನ್ನ ಹೊಂದಿರ್ತಾರೆ. ಈ ಸಂಖ್ಯೆಯ ಮಹಿಳೆಯರು ತಮ್ಮ ಮನೆಯೊಂದಿಗೆ ತಮ್ಮ ಪತಿ ಹಾಗೂ ಗಂಡನ ಮನೆಯ ಎಲ್ಲಾ ಸದಸ್ಯರನ್ನ ಅತ್ಯುತ್ತಮವಾಗಿ ನೋಡಿಕೊಳ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 2ರ ಹುಡುಗಿಯರು ತುಂಬಾ ಭಾವನಾತ್ಮಕವಾಗಿರ್ತಾರೆ. ಇವರು ತಮ್ಮ ಗಂಡನನ್ನ ತುಂಬಾ ಪ್ರೀತಿಸುತ್ತಾರೆ ಕೂಡ ಮತ್ತು ಪ್ರತಿ ಸಂದರ್ಭದಲ್ಲೂ ಅವರನ್ನ ಬೆಂಬಲಿಸುತ್ತಾರೆ. ಈ ಸಂಖ್ಯೆಯ ಹುಡುಗಿಯರು ತಮ್ಮ ಸಂಬಂಧವನ್ನ ಕಾಪಾಡಿಕೊಳ್ಳಲು ಏನು ಬೇಕಾದರೂ ಮಾಡಲು ಸಿದ್ಧರಾಗಿರ್ತಾರೆ. ಇವರು ಉತ್ತಮ ಹೆಂಡತಿಯ ಎಲ್ಲಾ ಗುಣಗಳನ್ನ ಹೊಂದಿದ್ದಾರೆ. ಇವರು ತಮ್ಮ ಗಂಡನನ್ನ ಚೆನ್ನಾಗಿ ನೋಡಿಕೊಳ್ತಾರಂತೆ. ಹೆಂಡತಿಯ ಜೊತೆಗೆ ಈ ಸಂಖ್ಯೆಯ ಮಹಿಳೆ ಉತ್ತಮ ಸೊಸೆ ಎಂದು ಸಹ ಸಾಬೀತುಪಡಿಸುತ್ತಾಳೆ. ಈ ಹುಡುಗಿಯರು ತಮ್ಮ ಕುಟುಂಬವನ್ನ ತಮ್ಮೊಂದಿಗೆ ಒಟ್ಟಿಗೆ ಕರೆದೊಯ್ಯುತ್ತಾರಂತೆ. ಸಂಬಂಧಗಳು ಇವರಿಗೆ ಬಹಳ ಮುಖ್ಯವಾಗಿರುತ್ತೆ. ಇವರು ತಮ್ಮ ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 2ರ ಮಹಿಳೆಯರು ಪರ್ಫೆಕ್ಟ್ ಸೊಸೆ ಮತ್ತು ಪತ್ನಿಯಾಗಿರ್ತಾರೆ ಎಂದು ಹೇಳಬಹುದು. ಇವರು ತಮ್ಮ ಮನೆಯವರೊಂದಿಗೆ ಯಾವುದೇ ಪರಿಸ್ಥಿತಿಯಲ್ಲಿ, ಅಂದರೆ ಉತ್ತಮ ಅಥವಾ ಕಷ್ಟದ ಪರಿಸ್ಥಿತಿಯಲ್ಲಿ ಒಟ್ಟಿಗೆ ನಿಲ್ತಾರೆ. ಅವರು ಪ್ರತಿಯೊಂದು ಸಂತೋಷದ ಬಗ್ಗೆ ಹೆಚ್ಚಿನ ಗಮನವನ್ನ ನೀಡ್ತಾರೆ. ಜೊತೆಗೆ ಈ ಸಂಖ್ಯೆಯ ಮಹಿಳೆಯರು ತಮ್ಮ ಪತಿಗೆ ಸಾಕಷ್ಟು ಅದೃಷ್ಟಶಾಲಿಗಳಾಗಿರ್ತಾರೆ.
ಸಂಖ್ಯೆ 2ರ ಮಹಿಳೆಯರು ಯಾವುದೇ ಮನೆಗೆ ತೆರಳಿದರೂ ಆ ಮನೆಯ ಸದಸ್ಯರು ಪ್ರಗತಿಯನ್ನ ಹೊಂದುತ್ತಾರೆ ಎಂದು ಹೇಳಲಾಗುತ್ತೆ. ಇದರೊಂದಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲವೂ ಅವರಿಗೆ ಲಭಿಸುವುದು. ಹಾಗಾಗಿ ಸಂಖ್ಯೆ 2ರ ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಶಸ್ಸನ್ನ ಗಳಿಸುವುದರೊಂದಿಗೆ ಅತ್ಯಂತ ಹೆಚ್ಚಿನ ಧನ ಲಾಭವನ್ನ ಪಡೆಯುವ ಯೋಗವಿದೆ. ಸಂಖ್ಯೆ 2ರ ಹುಡುಗಿಯರು ಯಾವ ಮನೆಗೆ ಮದುವೆಯಾಗಿ ಹೋದರೂ ಆ ಮನೆಯ ಜನರ ಪ್ರಗತಿಯ ಹಾದಿ ಸ್ವಯಂಚಾಲಿತವಾಗಿ ತೆರೆಯುತ್ತದೆ. ಇವರ ಅದೃಷ್ಟವು ಅತ್ತೆ ಮಾವಂದಿರ ಅದೃಷ್ಟವನ್ನು ಸಹ ಬೆಳಗಿಸುತ್ತದೆ. ಇತರರ ದುಃಖವನ್ನ ಈ ಸಂಖ್ಯೆಯ ಮಹಿಳೆಯರಿಂದ ನೋಡಲಾಗುವುದಿಲ್ಲ. ಇತರರಿಗೆ ಸಹಾಯ ಮಾಡಲು ಇವರು ಯಾವಾಗಲೂ ಮುಂದಿರ್ತಾರೆ. ಇವರ ವ್ಯಕ್ತಿತ್ವವು ಸಾಕಷ್ಟು ಆಕರ್ಷಕವಾಗಿರುತ್ತದೆ ಮತ್ತು ಅದಕ್ಕಾಗಿಯೇ ಯಾರಾದರೂ ಇವರಿಂದ ಬಹಳ ಬೇಗ ಪ್ರಭಾವಿತರಾಗಿ ಬಿಡ್ತಾರೆ. ಈ ಸಂಖ್ಯೆಯ ಹುಡುಗಿಯರು ಇತರರ ಬಗ್ಗೆ ದಯೆ ಮತ್ತು ಸಹಾನುಭೂತಿ ಹೊಂದಿರ್ತಾರೆ. ಅವರು ತಮ್ಮ ಗಂಡನ ಭಾವನೆಗಳನ್ನ ಅರ್ಥ ಮಾಡಿಕೊಳ್ತಾರೆ ಮತ್ತು ಅವರನ್ನ ಯಾವಾಗಲೂ ಬೆಂಬಲಿಸ್ತಾರೆ. ಇವಿಷ್ಟು ನೋಡಿ ಸಂಖ್ಯೆ 2ರಲ್ಲಿ ಜನಿಸಿದ ಮಹಿಳೆಯರ ಗುಣ ಸ್ವಭಾವ ಮತ್ತು ಆ 2ರ ಸಂಖ್ಯೆಯಲ್ಲಿ ಜನಿಸಿದ ಮಹಿಳೆಯರನ್ನು ಮದುವೆಯಾದ ಪತಿಗೆ ಸಿಗುವ ಲಾಭಗಳ ಬಗ್ಗಿನ ವಿವರ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.